ಇಡೀ ಕರ್ನಾಟಕದ ಎಲ್ಲ ಜನತೆಗೆ ಕೇಂದ್ರ ಸರ್ಕಾರದಿಂದ ಬಂಪರ್ ಗಿಫ್ಟ್. ದಸರಾ ಹಬ್ಬಕ್ಕೆ ಅಡುಗೆ ಎಣ್ಣೆ ಬೆಲೆಯಲ್ಲಿ ಭಾರಿ ಇಳಿಕೆ. ಈಗಾಗಲೇ ದೇಶದಲ್ಲಿ ಜಿಎಸ್ಟಿ ಕಡಿತದಿಂದಾಗಿ ಅಗತ್ಯ ವಸ್ತುಗಳ ಬೆಲೆ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದ್ದು, ದೇಶದ ಜನತೆಗೆ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಸಿಹಿ ಸುದ್ದಿ ನೀಡಿದಂತಾಗಿದೆ. ಇದೇ ರೀತಿಯಾಗಿ ಇದೇ ದಸರಾ ಹಬ್ಬಕ್ಕೆ ಕೇಂದ್ರ ಸರ್ಕಾರವು ಅಡುಗೆ ಎಣ್ಣೆ ಬೆಲೆಯಲ್ಲಿ ಭಾರಿ ಪ್ರಮಾಣದ ಇಳಿಕೆ ಮಾಡಿ ದೇಶದ ಎಲ್ಲ ಜನತೆಗೂ ಹಾಗೂ ನಮ್ಮ ರಾಜ್ಯದ ಜನತೆಗೂ ಬಂಪರ್ ಸುದ್ದಿಯನ್ನ ನೀಡಿದೆ. ಬನ್ನಿ, ಇಷ್ಟಕ್ಕೂ ಪ್ರತಿ ಲೀಟರ್ ಅಡುಗೆ ಎಣ್ಣೆ ಬೆಲೆ ಹಾಗೂ ಪ್ರತಿ ಕೆಜಿ ಅಡುಗೆ ಎಣ್ಣೆ ಬೆಲೆ ಎಷ್ಟು ಇಳಿಕೆ ಮಾಡಲಾಗಿದೆ ಹಾಗೂ ಯಾವ ಯಾವ ಎಣ್ಣೆ ಬೆಲೆ ಎಷ್ಟಾಗಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರವು ಅಡುಗೆ ಎಣ್ಣೆ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಿ ಅಡುಗೆ ಮಾಡುವ ಎಲ್ಲ ಮಹಿಳೆಯರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ಭಾರತವು ಇತ್ತೀಚೆಗೆ ತಾಳೆ ಎಣ್ಣೆ ಬದಲು ಸೋಯಾಬೀನ್ ಎಣ್ಣೆಗೆ ಹೆಚ್ಚಿನ ಆದ್ಯತೆ ನೀಡಿದೆ. ಕಾರಣವೇನಪ್ಪಾ ಅಂದ್ರೆ, ಸೋಯಾಬೀನ್ ಎಣ್ಣೆ ಪ್ರಸ್ತುತ ಪಾಮ್ ಎಣ್ಣೆಗಿಂತ ಅಗ್ಗವಾಗಿದೆ. ಇದರ ಪರಿಣಾಮವಾಗಿ ಭಾರತವು ಅರ್ಜೆಂಟೀನಾದಿಂದ ಇತಿಹಾಸದಲ್ಲೇ ಅತಿ ದೊಡ್ಡ ಪ್ರಮಾಣದ ಸೋಯಾಬೀನ್ ಎಣ್ಣೆಯನ್ನ ಖರೀದಿಸಿದೆ. ದಾಖಲೆಯ ಖರೀದಿ. ಮಂಗಳವಾರ ಮತ್ತು ಬುಧವಾರ ಕೇವಲ 2 ದಿನಗಳ ಅವಧಿಯಲ್ಲಿ ಭಾರತ ಸುಮಾರು 3 ಲಕ್ಷ ಟನ್ ಸೋಯಾಬೀನ್ ಎಣ್ಣೆ ಖರೀದಿಸಿದೆ. ಅರ್ಜೆಂಟೀನಾ ಇತ್ತೀಚೆಗೆ ಸೋಯಾಬೀನ್ ಹಾಗೂ ಇತರೆ ಆಹಾರ ಉತ್ಪನ್ನಗಳ ಮೇಲಿನ ರಫ್ತು ಸುಂಕವನ್ನು ತೆಗೆದುಹಾಕಿದ್ರಿಂದ ಈ ಬಾರಿ ಒಪ್ಪಂದ ಸಾಧ್ಯವಾಯಿತು. ಬೆಲೆ ಇಳಿಕೆಯಿಂದ ಲಾಭ. ಈ ಒಪ್ಪಂದದಲ್ಲಿ ಸೋಯಾಬೀನ್ ಎಣ್ಣೆಯ ಬೆಲೆ ಪ್ರತಿ ಟನ್ಗೆ $1,100ರಿಂದ $1,120ನ ನಡುವೆ ಇತ್ತು. ಅಂದ್ರೆ ವೆಚ್ಚ, ವಿಮೆ ಮತ್ತು ಸಾಗಣೆ ಸೇರಿ. ವಿತರಕರು ಪ್ರತಿ ಟನ್ಗೆ ಸುಮಾರು $50ರಷ್ಟು ಬೆಲೆ ಇಳಿಕೆ ವರದಿ ಮಾಡಿದ್ರು. ಇದರಿಂದಾಗಿ ಸೋಯಾಬೀನ್ ಎಣ್ಣೆ ಪಾಮ್ ಎಣ್ಣೆಗಿಂತ ಅಗ್ಗವಾಗಿದ್ದು ಭಾರತೀಯ ಖರೀದಿದಾರರಿಗೆ ಹೆಚ್ಚು ಆಕರ್ಷಕವಾಯಿತು. ಭಾರತದ ಈ ದೊಡ್ಡ ಒಪ್ಪಂದದಿಂದ ಅರ್ಜೆಂಟೀನಾಗೆ ತನ್ನ ಸೋಯಾಬೀನ್ ಎಣ್ಣೆ ದಾಸ್ತಾನುಗಳನ್ನು ತ್ವರಿತವಾಗಿ ಕಡಿಮೆ ಮಾಡುವ ಅವಕಾಶ ದೊರಕಿದೆ. ಭಾರತವು ವಿಶ್ವದ ಅತಿದೊಡ್ಡ ಖಾದ್ಯ ತೈಲ ಆಮದುದಾರ ರಾಷ್ಟ್ರವಾಗಿದೆ. ಸಾಮಾನ್ಯವಾಗಿ ಭಾರತವು ಪ್ರತಿ ತಿಂಗಳು ಲಕ್ಷಾಂತರ ಟನ್ ಎಣ್ಣೆಗಳನ್ನು ಖರೀದಿಸ್ತಾ ಇದೆ. ಆದರೆ ಆಗಸ್ಟ್ 2025ರಲ್ಲಿ ಆಮದು 25.27% ಇಳಿದು ಕೇವಲ 3.67 ಲಕ್ಷ ಟನ್ಗಳಿಗೆ ತಲುಪಿತ್ತು. ಇದು 4 ತಿಂಗಳ ಕನಿಷ್ಠ ಮಟ್ಟವಾಗಿರುತ್ತೆ. ಭಾರತವು ಮುಖ್ಯವಾಗಿ ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಿಂದ ಪಾಮ್ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುತ್ತೆ. ಆದರೆ ಸೋಯಾಬೀನ್ ಮತ್ತು ಸೂರ್ಯಕಾಂತಿ ಎಣ್ಣೆಗಳನ್ನು ಅರ್ಜೆಂಟೀನಾ, ಬ್ರೆಜಿಲ್, ರಷ್ಯಾ ಮತ್ತು ಉಕ್ರೇನ್ನಿಂದ ಪಡೆಯುತ್ತದೆ. ಆಗಸ್ಟ್ನಲ್ಲಿ ಒಟ್ಟಾರೆಯಾಗಿ ಖಾದ್ಯ ತೈಲ ಆಮದು 4.7% ಏರಿಕೆಯಾಗಿ 1.62 ಮಿಲಿಯನ್ ಟನ್ ಆಗಿತ್ತು. ಇದು ಜುಲೈ 2024ರ ನಂತರ ಗರಿಷ್ಠ ಮಟ್ಟ ತಲುಪಿದೆ. ಹಬ್ಬದ ಸಮಯದಲ್ಲಿ ಹೆಚ್ಚುವ ಬೇಡಿಕೆ. ಭಾರತದಲ್ಲಿ ಹಬ್ಬ ಹಾಗೂ ಮದುವೆ ಋತುವಿನಲ್ಲಿ ಕರಿದ ಆಹಾರಗಳು, ಸಿಹಿ ತಿಂಡಿಗಳ ಬಳಕೆ ಹೆಚ್ಚಾಗ್ತವೆ. ಇದರಿಂದಾಗಿ ಖಾದ್ಯ ತೈಲ ಬೇಡಿಕೆಯೂ ಹೆಚ್ಚಾಗುವುದು ಸಹಜ. ಇಂತಹ ಸಂದರ್ಭದಲ್ಲಿ ಅರ್ಜೆಂಟೀನಾದೊಂದಿಗೆ ದೊಡ್ಡ ಒಪ್ಪಂದವು ಭಾರತದ ತೈಲ ಪೂರೈಕೆಯನ್ನ ಖಚಿತಪಡಿಸಲು ನೆರವಾಗಿದೆ.